Hi guys, Raj B Kulal official ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಾಜ್ ಬಿ ಕುಲಾಲ್. ಇವತ್ತು ಫಸ್ಟ್ ನಾವು vlog ಮಾಡ್ತಾ ಇದ್ದೇವೆ. Vlog ಅಂದರೆ ನನಗೆ ಅಷ್ಟು ಏನಂತ ಗೊತ್ತಿಲ್ಲ, ಒಂದು ಕನ್ನಡದಲ್ಲಿ ಟ್ರೈ ಮಾಡ್ತಾ ಇದ್ದೇವೆ. ಇವತ್ತು ಬುಧವಾರ, ಇವತ್ತು ಕರೆಂಟ್ ಇಲ್ಲ. ಸೊ ಎಡಿಟಿಂಗ್ ಎಲ್ಲ ನಾವು ಸ್ಟಾಪ್ ಮಾಡಿದ್ದೇವೆ, ಅಂದರೆ ನಮಗೆ ಕರೆಂಟ್ ಇಲ್ಲದೆ ಕಷ್ಟ ಆಗಿದೆ. ಸೊ ಇವತ್ತು ನಾವು ಏನಂದರೆ ಎಗ್ ಚಿಲ್ಲಿ ಎಗ್ ಚಿಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಈರುಳ್ಳಿ ಎಲ್ಲ ನೋಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ನಮ್ಮದು ಮೊಟ್ಟೆ ಬೇಯ್ತಾ ಉಂಟು. ಕರೆಂಟ್ ಇಲ್ಲ, ಸೊ ಸ್ವಲ್ಪ ಲೈಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಬೆಳಿಗ್ಗೆ ನಮಗೆ ತಿಂಡಿ ಸಜ್ಜಿಗೆ ಮಾಡಿದ್ವಿ, ಸ್ವಲ್ಪ ಉಳಿದಿದೆ, ಇನ್ನು ಸಂಜೆ ತಿನ್ನೋದು. ಆಮೇಲೆ ಇದು ನಿನ್ನೆದು. ಇವಾಗ ನಾವು ಅಡಿಗೆ ಸ್ವಲ್ಪ ಗಾಯ್ಸ್, ಇವಾಗ ನಮಗೆ ಸ್ವಲ್ಪ ಬಾಯಾರಿಕೆ ಆಗಿದೆ, ನೀರು ಕುಡಿಯುವ. ಅಂದರೆ ಕರೆಂಟ್ ಕೂಡ ಇಲ್ಲ. ಇದೊಂದು ನಾವು ಸೆಕೆಂಡ್ ಹ್ಯಾಂಡ್ ಫ್ರಿಜ್ ತೆಗ್ದದ್ದು ನೋಡಿ ಹೇಗೆ ಉಂಟು, ಚಂದ ಉಂಟಲ್ಲ. ಇದಕ್ಕೆ ಒಂದು ಎಷ್ಟು ಎಂಟು ಸಾವಿರ ಆಗಿದೆ. ನಮಗೆ ಬೇಕಾದದೆಲ್ಲ ನಾವು ಇದರಲ್ಲಿ ಎಲ್ಲ ಮಾಡ್ಕೊಳ್ತೇವೆ. ಐಸ್ ಕ್ರೀಮ್ ಎಲ್ಲ, ಜ್ಯೂಸ್ ಏನಾದರೂ ಬೇಕಾದರೆ ನಾವು ಮಾಡ್ಕೊಳ್ತೇವೆ. ಇವಾಗ ಸ್ವಲ್ಪ ಬಾಯಾರಿಕೆ ಆಗಿದೆ, ನೀರು ಕುಡಿಯುವ. ಗಾಯ್ಸ್, ಮೊಟ್ಟೆ ನೋಡಿ ಕಾಣ್ತಿದ್ಯಾ, ಕುದೀತಾ ಉಂಟು. ಮೊಟ್ಟೆ ರೆಡಿ ಆಗ್ತದೆ. ಆಮೇಲೆ ಈ ಬೌಲ್ಗೆ ಹಾಕ್ತೇವೆ. ಆದ್ಮೇಲೆ ಅದನ್ನು ಎಲ್ಲ ಸಿಪ್ಪೆ ಎಲ್ಲ ಬೇರ್ಪಡಿಸಿ ಅದನ್ನು ಕಟ್ ಕಟ್ ಮಾಡಿ ಎಗ್ ಚಿಲ್ಲಿ ಮಾಡ್ತೇವೆ. ಎಗ್ ಚಿಲ್ಲಿ ಗಾಯ್ಸ್, ಇವಾಗ ಮೊಟ್ಟೆ ಕುದೀತಾ ಇರಲಿ. ನಾವು ಇವಾಗ ಇದು ರೆಡಿ ಉಂಟು ನೋಡಿ, ಈರುಳ್ಳಿ ರೆಡಿ ಇದೆ. ಅದು ಯಾವ ರೀತಿ ಕಟ್ ಮಾಡ್ಬೇಕಂತ ನೋಡಿ, ಈ ರೀತಿ. ಇವಾಗ ನಾವು ನೆಕ್ಸ್ಟ್ ಏನು ಕಟ್ ಮಾಡ್ಬೇಕಂದ್ರೆ tomato. Tomato is very very important egg ಚಿಲ್ಲಿಗೆ. ನೋಡಿ ಇಲ್ಲಿದೆ ನಮ್ಮದು ಟೊಮೆಟೊ. ಟೊಮೆಟೊ ಟೊಮೆಟೊ ಎಲ್ಲಿರುವೆ ಮಗು? ಮಗು ಟೊಮೆಟೊ ಟೊಮೆಟೊ. ಅಬ್ಬಾ, ಮಂಡೆ ಬಿಚ್ಚಿದೆ, ಮಂಡೆ ಬಿಚ್ಚಿದೆ, ಮಂಡೆ ಸ್ವಲ್ಪ ಅದು ಪರವಾಗಿಲ್ಲ. ಎಷ್ಟು ನಾವೊಂದು ಎರಡು ಹಾಕುವ ಅಥವಾ ಒಂದು ಹಾಕುವ? ಇದು ದೊಡ್ಡದು ಸಾಕು, ದೊಡ್ಡದು ಒಂದು ಹಾಕುವ. ಓಕೆ, ಇವಾಗ ಕರೆಂಟ್ ಇಲ್ಲ ನೋಡಿ, ಸ್ವಲ್ಪ ವಾಶ್ ಮಾಡಿ ತರ್ತೀನಿ. ಗಾಯ್ಸ್ ನೋಡಿ, ಟೊಮೆಟೊ ತೊಳೆದು ಬಂದಿದ್ದೇವೆ. ಇವಾಗ ಕಟ್ ಮಾಡುವ ನೋಡಿ, ಯಾವ ರೀತಿ ಕಟ್ ಮಾಡಬೇಕಂತ ಕೂಡ ಹೇಳಿಕೊಡ್ತೇನೆ. ಹೀಗೆ ಉದ್ದ ಉದ್ದಕ್ಕೆ ಮೊದಲು ಕಟ್ ಮಾಡ್ಕೊಳ್ಳಿ. ಮ್ಯಾಗಿ ಕೂಡ ತಂದು ಇಟ್ಟಿದ್ದೇವೆ, ಯಾಕೆಂದರೆ ನಮಗೆ ಮಾಡಬೇಕಾದ ತಂದದ್ದು. ಇವಾಗ ಸಾಕು, ಅಂದರೆ ಮಾಡಿ ಬಿಸಾಡಬಾರ್ದು. ಮಾಡಿ ಬಿಸಾಡಿದ್ರೆ ನೋಡಿ ಗಾಯ್ಸ್, ಇಲ್ಲಿ ನೋಡಿ, ಝೂಮ್ ಮಾಡಿ ಕ್ಯಾಮ್ರಾ ಮ್ಯಾನ್ ನೋಡಿ, ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ. ಮ್ಯಾಗಿ ಎಲ್ಲ ತಂದು ಇಟ್ಟಿದ್ದೇನೆ ನಾನೆಲ್ಲ. ಇದು ಇವಾಗ ತಂದದ್ದು, ಚಾದೊಡ್ಡಿ, ಮ್ಯಾಗಿ, ಲೇಸ್, ಪೊಟ್ಯಾಟೊ ಚಿಪ್ಸ್ ಎಲ್ಲ ತಂದಿಟ್ಟಿದ್ದೇನೆ. ಇವಾಗ ಇಷ್ಟು ರೆಡಿಯಾಗಿದೆ. ಇವಾಗ ನಮ್ಮದು ಮೊಟ್ಟೆ ಕುದಿದಾಯಿತು ನೋಡಿ. ಮೊಟ್ಟೆನ ಝೂಮ್ ಮಾಡಿ ಇವರೇ. ಓಕೆ, ಕ್ಲೋಸ್ ಮಾಡಿ.
ಗಾಯ್ಸ್, ಇವಾಗ ಮೊಟ್ಟೆ ಕುದಿದಾಗಿದೆ ನೋಡಿ. ಇದನ್ನು ನಾವು ಈ ಬೌಲಿಗೆ ಹಾಕೊಳ್ಳುವ, ಅಂದರೆ ತಣ್ಣೀರಿಗೆ ಹಾಕೊಳ್ತೇನೆ ನೋಡಿ. ಗಾಯ್ಸ್, ಇವಾಗ ನಾವು ಈ ಒಂದು ಪ್ಲೇಟಿಗೆ ಮೊಟ್ಟೆಯನ್ನು ಕಟ್ ಕಟ್ ಮಾಡಿ ಚಿಕ್ಕ ಚಿಕ್ಕಾಗಿ ಕಟ್ ಮಾಡಿ ಒಂದು ಹಾಕಬೇಕು. ಬನ್ನಿ ಕಟ್ ಮಾಡುವ. ಮೊದಲಿಗೆ ಈ ಬೆಂದಿರುವ ಮೊಟ್ಟೆಯನ್ನು ತೆಗೆದು ನಾವು ಹುಡಿ ಮಾಡಬೇಕು. ಯಾವ ರೀತಿ ಹುಡಿ ಮಾಡೋದು ನೋಡಿ, ಒಂದು ಟ್ರಿಕ್ ಇದೆ. ಆ ಒಂಜಿ ಪೊಂಜು ತಾರೆ ದರ್ಪಣ ಇತ್ತಿನ ಮೂಜಿ ಕಣ್ಣಿಗೆ ಹಾಕೋಡು ನಂಚನೆ ನಮ್ಮಲ್ಲ ಹಾಕಿ ನಾನು ನೋಡಿ. ಒಂದು ಮೊಟ್ಟೆ ಇತ್ತು ಕೆಳಗೆ ಬಿತ್ತು. ಇದು ಇರಲಿ, ಅಂದರೆ ಸ್ವಲ್ಪ ಅದು ಏನು ತಣ್ಣೀರಲ್ಲಿ ಇದಾಗಬೇಕು ನೋಡಿ. ನೀಟಾಗಿ ಈ ರೀತಿ ತೆಗಿಬೇಕು. ನಾನು ಸ್ವಲ್ಪ ನೀಟ್ ಅಡ್ಡ ನೀಟ್ ಆಯ್ತಾ ಅಂತ. ಎಣ್ಣೆಯನ್ನು ಸ್ವಲ್ಪ ಇದಕ್ಕೆ ಹಾಕೊಳ್ಳುವ, ಜಾಸ್ತಿ ಇಲ್ಲ, ಸ್ವಲ್ಪನೇ. ಆಮೇಲೆ ಸಾಸಿವೆ ಇದಕ್ಕೆ, ಸಾಸಿವೆ ಇಲ್ಲಿ ನೋಡಿ, ಸಾಸಿವೆ ಎಣ್ಣೆ ಸ್ವಲ್ಪ ಇದು ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕ್ಯಾಮರಾದವರಾಗಲಿಲ್ಲ ಎಲ್ಲ ಇದಾಗ್ತುಂಟು, ಅಂದರೆ ಬೆದ್ರೊಂಡೆಲ್ ಥರ ಎಣ್ಣೆಲ್ಲ ಫುಲ್ಲು ಸ್ಪ್ರೆಡ್. ಏನಿಲ್ಲ ಗಾಯ್ಸ್, ಒಂದು ಪ್ರಾಬ್ಲಮ್ ಆಗಿದೆ, ಅದು ನೀರಿತ್ತು ಬಣಲೆಯಲ್ಲಿ, ಸೊ ಅದಕ್ಕೆ ನಾನು ಹಾಕಿದ್ದು ಸ್ವಲ್ಪ. ಇವಾಗ ಸಾಸಿವೆ ಅದು ಉರಿತಾ ಇರಲಿ. ನಂತರ ಅದಕ್ಕೆ ಏನು ಹಾಕ್ಬೇಕಂದ್ರೆ, ಓಕೆ, ಇವಾಗ ಅದು ಇದಾಗ್ತದೆ. ಇವಾಗ ನಮ್ಮ ಕೈಯಲ್ಲಿ ರೆಡಿ ಇರಬೇಕು, ರೆಡಿ ಇರಬೇಕು ಏನಂದರೆ ಈರುಳ್ಳಿ ಮತ್ತು ಟೊಮೆಟೊ. ಇದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಗಾಯ್ಸ್, ಇವಾಗ ಸ್ವಲ್ಪ ಉಪ್ಪು ಹಾಕುವ, ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಹಾಕೊಳ್ಬೇಡಿ. ನಾನು ಸ್ವಲ್ಪ ಸ್ವಲ್ಪ ಇಷ್ಟು ಇರಲಿ, ಸ್ವಲ್ಪ ಉಪ್ಪು ಹಾಕೊಂಡೆ. ಉಪ್ಪು ಹಾಕೊಂಡ ನಂತರ ಅದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಫುಲ್ ಅದು ಏನು ಏನಂದರೆ ಫುಲ್ಲು ಸ್ಕ್ರಂಚಿ, ಅಂದರೆ ಫುಲ್ಲು ಕುದಿಬೇಕು.
ಇದು ಸ್ವಲ್ಪ ಕುದಿಲಿ, ಅಂದರೆ ರೋಸ್ಟ್ ಆಗಬೇಕು ಎಲ್ಲದು. ಈರುಳ್ಳಿ ಟೊಮೆಟೊ ಎಲ್ಲ ಮಿಕ್ಸ್ ಆಗಿ ರೋಸ್ಟ್ ಅದು ಈ ರೀತಿ ಇರಲಿ. ಇವಾಗ ಖಾರದ ಹುಡಿ ಸ್ವಲ್ಪ ಅದಿಷ್ಟೇ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಬೋದು, ನೀರನ್ನು ಹಾಕೊಳ್ತೇನೆ, ಇಲ್ಲದ್ರೆ ಕೆಮ್ಮಲ್ಲಿ ನಾನು ಕೂತ್ಕೊಳ್ಳಿಕ್ಕಿಲ್ಲ. ಸ್ವಲ್ಪ ಇದು ಕುದಿಬೇಕು ಇನ್ನು. ಇವಾಗ ಅರಶಿನ ಹುಡಿ ಸ್ವಲ್ಪ, ಖಾರದ ಹುಡಿ ಹಾಕೋ, ಖಾರ ನನಗೆ ಚಿಲ್ಲಿ ಬೇಕು ತುಂಬಾನೇ. ಸೊ ಖಾರದ ಹುಡಿ ಹಾಕ್ತೇನೆ ನೋಡಿ. ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ಅಂದರೆ ಕಹಿ ಆಗ್ತದೆ. ಹಾಂ ಓಕೆ, ಸ್ವಲ್ಪನೇ ಲಿಂಬು ಹಾಕೊಳ್ಬೇಕು, ಜಾಸ್ತಿ ಹಾಕೊಳ್ಬಾರ್ದು. ರುಚಿಗೆ ತಕ್ಕಷ್ಟು ಹುಳಿ ಬೇಕು. ಸೊ ನಾವು ಲಿಂಬನ್ನು ಹಾಕ್ಕೊಳ್ತಾ ಇದ್ದೇವೆ ನೋಡಿ. ಹುಳಿ ಎಷ್ಟು ಬೇಕೋ ಅಷ್ಟೇ, ಟೇಸ್ಟ್ ಬರ್ತದೆ ಅವಾಗ. ಗಾಯ್ಸ್, ಮ್ಯಾಗಿ ಮಸಾಲೆ ಇದೆ, ಇದನ್ನು ನಾವು ಕಟ್ ಮಾಡ್ಕೊಳ್ಳಿ.
O mano te convocou, talvez cê tá com o popô, é vapo, vapo no setor, é vapo, vapo.
ನೋಡಿ ಗಾಯ್ಸ್, ಇವಾಗ Ready ಆಗಿದೆ. ಸ್ವಲ್ಪ ಕುದಿಲಿ, ಸ್ವಲ್ಪ ಸ್ವಲ್ಪ. ಓಕೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಗಾಯ್ಸ್, ಸ್ಪೆಷಲ್ ಏನಂದರೆ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಆಮೇಲೆ ನಾವು ತಂದಿರುವಂತಹ ತಂದಿರುವಂತಹ ಏನು ಪೊಟ್ಯಾಟೊ ಚಿಪ್ಸ್ ಇದನ್ನು ಹುಡಿ ಮಾಡ್ಕೊಳ್ಳಿ. ಈ ರೀತಿ ಹುಡಿ ಮಾಡ್ಕೊಳ್ಳಿ. ಎಲ್ಲ ಹುಡಿ ಮಾಡ್ಕೊಂಡ ನಂತರ ಇದನ್ನು ಇದಕ್ಕೆ ಈ ರೀತಿ ಹಾಕೊಳ್ಳಿ. ಇದರ ಟೇಸ್ಟ್ ನೋಡಿ ಗಾಯ್ಸ್ ಯಾವ ರೀತಿ ಬರ್ತದಂತ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಗ್ಯಾಸ್ ಆನ್ ಇರಬಾರ್ದು. ಗಾಯ್ಸ್, ಇವಾಗ ನಾವು ಮಾಡಿರುವಂತಹ ಎಗ್ ಚಿಲ್ಲಿ ರೆಡಿಯಾಗಿದೆ ಗಾಯ್ಸ್. ಯಾವ ರೀತಿ ಆಗಿದೆ ಅಂತ ಗೊತ್ತಿಲ್ಲ. ಸೊ ಸೊ ನೋಡುವ ಯಾವ ರೀತಿ ಆಗಿದೆ ಅಂತ, ಟೇಸ್ಟ್ ನೋಡುವ. ಹ್ಮ್ ಸೂಪರ್. ನೀವು ಕೂಡ ಟ್ರೈ ಮಾಡಿ ಆಯಿತಾ, ಚೆಂದಾಗ್ತದೆ. ಅದು ಹೇಗೆಂದರೆ ಒಂದು ಲಿಂಬು ಒಂಥರ ಹುಳಿ, ಆಮೇಲೆ ಪೊಟ್ಯಾಟೊ ಚಿಪ್ಸ್ ಸ್ಪೈಸಿ ಆಗಿ, ಆಮೇಲೆ ಈ ಈರುಳ್ಳಿ ಸ್ವಲ್ಪ ಖಾರ ಆಗಿ, ಖಾರದ ಹುಡಿ, ಆಮೇಲೆ ಟೊಮೆಟೊ, ಮೊಟ್ಟೆ, ಮೊಟ್ಟೆದ್ದು ಇದು ಹಳದಿ ಬರ್ತದಲ್ಲ, ಅದೆಲ್ಲ ಬಾಯಿಗೆ ಸಿಗುವಾಗ ಒಂಥರ ಹುಳಿ ಖಾರ ಸಿಹಿ ಎಲ್ಲ ಮಿಕ್ಸ್ ಆಗಿದೆ. ಹ್ಮ್ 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 ಈ ಚಾನಲ್ ಹೊಸದಾಗಿ ಮಾಡಿದ್ದೀನಿ. ನಮ್ಮದು ನ್ಯೂಸ್ ಚಾನಲ್ ಕೂಡ ಇದೆ, ಅದಕ್ಕೆ ಆಲ್ಮೋಸ್ಟು ಸಬ್ಸ್ಕ್ರೈಬ್ ಆಗಿದೆ. ಅಂದರೆ ನಾವು ಎಪಿಸೋಡು ಆಮೇಲೆ ಕೆಲವೊಂದು ವೀಡಿಯೋಸ್ ಎಲ್ಲ ಅದರಲ್ಲಿ ಬಿಡ್ತಾ ಇದ್ದೇವೆ. ಅಂದರೆ vlog ನಮಗೆ ಅದರಲ್ಲಿ ಹಾಕಲಿಕ್ಕೆ ಪರ್ಮಿಷನ್ ಇಲ್ಲ. ಸೊ ನಾವು vlog ಚಾನಲ್ ಇದೊಂದು ನ್ಯೂ ಚಾನಲ್ ಆಗಿ ಮಾಡಿದ್ದೇವೆ. ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಶೇರ್ ಮಾಡಿ. ಬೇರೆ vlog ಚಾನಲ್ಗೆಲ್ಲ ಹೇಗೆ ಒಂದು ಸಪೋರ್ಟ್ ಮಾಡ್ತೀರಾ ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ. ಒಂದು ಚಿಕ್ಕ ಪ್ರಯತ್ನ, ಇಷ್ಟ ಆಗ್ತದಂತ ನಿಮಗೆ ಗೊತ್ತಿಲ್ಲ, ಜಸ್ಟ್ ಒಂದು ಪ್ರಯತ್ನ ಮಾಡಿದ್ದೇವೆ. ನೋಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಕೂಡ ಹಾಕಿ. ನೆಕ್ಸ್ಟ್ ನಾವು ಬೇರೆ ಕಡೆ ಹೋಗುವ ವೀಡಿಯೋ ಎಲ್ಲ ಇದ್ದರೆ ಹಾಕ್ತೇವೆ. ಡೈಲಿ ಈ ರೀತಿ ಏನಾದರೂ ಸ್ಪೆಷಲ್ ಡೇ ಇದ್ದರೆ ಕೂಡ ಹಾಕ್ತೇವೆ ಈ ಚಾನಲಲ್ಲಿ. ಮತ್ತು ನಮ್ಮದು ಕೆಲವು ಬೇರೆ ಬೇರೆ ಪ್ಲೇಸ್ಗೆ ಹೋಗುವಂತಹ ವೀಡಿಯೋ ಎಲ್ಲ ಹಾಕ್ ಹಾಕ್ತೇವೆ, ಅದು ಮತ್ತೊಂದು ಚಾನಲಲ್ಲಿ ಹಾಕ್ತಾ ಇರ್ತೇವೆ. ಅದು ಕೂಡ ಈ ಚಾನಲಲ್ಲಿ ಲಿಂಕನ್ನು ಮೆನ್ಷನ್ ಮಾಡ್ತೇನೆ, ಅದು ಕೂಡ ನೋಡಿ. ಆ ಚಾನಲ್ಗೆ ಹೇಗೆ ಸಪ್ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಈ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇವತ್ತಿಗೆ ಮುಗಿಸ್ತಾ ಇದ್ದೇನೆ. ನಾಳೆ ಸಿಗೋಣ. Bye bye, take care.